ಪ್ರೀತಿಯ ವೀಕ್ಷಕರೇ, ಇತ್ತೀಚೆಗೆ ಆನ್ಲೈನ್ ಫ್ರಾಡ್ಗಳು ತುಂಬಾ ನಡೀತಾ ಇದ್ದಾವೆ. ಕೊರಿಯರ್ ಹೆಸರಿನಲ್ಲಿ ಅಥವಾ cyber crime ಹೆಸರಿನಲ್ಲಿ ಅಥವಾ ಪೊಲೀಸ್ ಇಲಾಖೆ ಅಧಿಕಾರಿಗಳ ಸೋಗಿನಲ್ಲಿ ತುಂಬಾ ನಡೀತಾ ಇದೆ. ಹಾಗಾದ್ರೆ ಇವುಗಳನ್ನ ನಾವು ಕಂಟ್ರೋಲ್ ಮಾಡೋದು ಹೇಗೆ? ಇವತ್ತು ಈ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಮೊನ್ನೆ ಮೊನ್ನೆ ನಿವೃತ್ತ ಎಂಜಿನಿಯರ್ ಒಬ್ರು ಎರಡು ಪಾಯಿಂಟ್ ಎರಡು ಒಂದು ಕೋಟಿ ಹಣವನ್ನ ಈ ಆನ್ಲೈನ್ ಫ್ರಾಡ್ ನಿಂದ ಕಳ್ಕೊಂಡಿದ್ದಾರೆ. ಏನಿದು ಆನ್ಲೈನ್ ಫ್ರಾಡು? ಈ ಆನ್ಲೈನ್ ನಿಂದ ಬರ್ತಕ್ಕಂತ ಕರೆಗಳಿಂದ ಜನ ಹೇಗೆ ಮೋಸ ಹೋಗ್ತಾ ಇದ್ದಾರೆ? ಇದರಿಂದ ಹೊರ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಈ ವಿಚಾರನ ಇಂದು ತಿಳ್ಕೊಳ್ಳೋಣ. ಸ್ಕಿಪ್ ಮಾಡ್ದೇನೆ ಈ ವಿಡಿಯೋನ ಕೊನೆವರೆಗೆ ನೋಡಿ. ಪ್ರೀತಿಯ ವೀಕ್ಷಕರೇ, ಇತ್ತೀಚೆಗೆ ಆನ್ಲೈನ್ ಫ್ರಾಡ್ ಅಂತಕ್ಕಂಥದ್ದು ತುಂಬಾ ನಡೀತಾ ಇದೆ. ಯಾವಾಗ ಜನರು ಆನ್ಲೈನ್ ನಲ್ಲಿ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡೋದು, ಮತ್ತೆ ಈ ಒಂದು ಕೊರಿಯರ್ ಸೇವೆಯನ್ನ ಕರೆಕ್ಟ್ ಆಗಿ ಬಳಸ್ಕೊಳ್ಳೋದು, ಇದನ್ನ ಮಾಡ್ತಾ ಬರ್ತಾ ಇದ್ದಾರೋ ಅಂಥ ಸಂದರ್ಭದಲ್ಲಿ ಬಹುತೇಕವಾಗಿ ಆನ್ಲೈನ್ ನಲ್ಲಿ ಕಳ್ಳತನಗಳನ್ನ ಮಾಡೋ ಜನರು ಹೆಚ್ಚಾಗ್ಬಿಟ್ಟಿದ್ದಾರೆ. ಆನ್ಲೈನ್ ನಲ್ಲಿ ತಾವು ಅಧಿಕಾರಿಗಳು ಅಂತ ಹೆಸರು ಹೇಳ್ಕೊಂಡು, ಅದರಲ್ಲೂ ಪೊಲೀಸ್ ಇಲಾಖೆ, cyber crime ಇಲಾಖೆ, ಇಂತಹ ಇಲಾಖೆಗಳಿಂದ ನಾವು ಕರೆ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು digital arrest ಅನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ digital arrest ಅಂದ್ರೆ ಏನು, ಹೇಗ್ ನಡೆಯುತ್ತೆ ಇದು, ಮತ್ತೆ ಈ ಒಂದು ಹಣ ಕಳ್ಕೊಂಡವ್ರ ಸ್ಥಿತಿ ಏನು, ಈ ವಿಚಾರಗಳನ್ನ ಇವತ್ತು ನಾವು ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ, ನೀವು ಕೂಡ ಅಪ್ಡೇಟ್ ಆಗ್ಬೋದು. ಅದಕ್ಕೂ ಮುನ್ನ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವೀಕ್ಷಕರು ನನ್ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ ವಿಡಿಯೋಗಳನ್ನ ನೋಡಿ, ಅದ್ರ ಜೊತೆಗೆ ನನ್ಗೆ ಸಪೋರ್ಟ್ ಮಾಡಿದಾಗೂ ಆಗುತ್ತೆ. ನೀವು ಸಪೋರ್ಟ್ ಮಾಡುವ ಮೂಲಕ ನಾನು ಹೆಚ್ಚು ಹೆಚ್ಚು ಈ ತರದ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ಒಂದು ಉದಾಹರಣೆಯನ್ನ ನಾನು ಪತ್ರಿಕೆಗಳಲ್ಲಿ ಗಮನಿಸೋದನ್ನ ತೆಗೆದುಕೊಂಡು ನಿಮ್ಗೆ ಈ ವಿಚಾರವನ್ನ ಹಂಚ್ಕೊಳ್ತಾ ಇದ್ದೀನಿ. ಮೊನ್ಮೊನ್ನೆ ಒಬ್ಬ ನಿವೃತ್ತ ಎಂಜಿನಿಯರ್ಗೆ ಒಂದು ಫೆಡೆಕ್ಸ್ ಕಂಪನಿಯಿಂದ ಕಾಲ್ ಬರುತ್ತೆ. ಆ ಕಾಲನ್ನ ಅಟೆಂಡ್ ಮಾಡಿದಂತ ಈ ನಿವೃತ್ತ ಎಂಜಿನಿಯರ್ ಅವರು ಕೇಳಿಸ್ಕೊಳ್ತಾರೆ. ಆ ಕಡೆಯಿಂದ ಫೋನ್ ಮಾಡಿದವ್ರು ಹೇಳ್ತಾರೆ, ನಾವು ಫೆಡೆಕ್ಸ್ ಕಂಪನಿಯಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ಗೆ ಒಂದು ಕೊರಿಯರ್ ಬಂದಿದೆ, ಈ ಒಂದು ಪಾರ್ಸಲ್ ನಲ್ಲಿ ಮಾದಕ ವಸ್ತು ಇದೆ, ಅದು ಗೊತ್ತಾಗಿದೆ, ಅದನ್ನ ಆಲ್ರೆಡಿ cyber crime ನವರು ತಿಳ್ಕೊಂಡಿದ್ದಾರೆ. ಆ ದಿಸೆಯಿಂದಾಗಿ ನಾವು ಮುಂಚಿತವಾಗಿ ನಿಮ್ಗೆ ಕಾಲ್ ಮಾಡಿ ಹೇಳ್ತಾ ಇದ್ದೀವಿ, ನೀವು ಇದರಿಂದ ತಪ್ಪಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವು ಮುಂದೆ ಶಿಕ್ಷೆಯನ್ನ ಅನುಭವಿಸ್ಬೋದು, ಜೈಲ್ಗೆ ಹೋಗ್ಬೋದು, ಈ ತರ ಎಲ್ಲ ಆಗುತ್ತೆ. ಆ ದಿಸೆಯಿಂದಾಗಿ ಬಹಳ ಎಚ್ಚರಿಕೆಯಿಂದ ಇದನ್ನ ಡೀಲ್ ಮಾಡಿ ಸರ್ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಏನ್ ಮಾಡೋದು? ಆ ಒಂದು ನಿವೃತ್ತ ಅಧಿಕಾರಿಗೆ ಸ್ವಲ್ಪ ಭಯ ಆಗುತ್ತೆ. ಮೊದಲೇ ಒಂದು ನಿವೃತ್ತರಾಗಿ ತನ್ನ ನಿವೃತ್ತರ ಜೀವನವನ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು ಅನ್ಕೊಂಡವ್ರು ಈಗ ಯಾವ್ದೋ ಇದು ಮಾದಕ ವಸ್ತು, ಮಾದಕ ವಸ್ತು ಅಂದ್ರೆ ನಿಮ್ಗೆ ಗೊತ್ತಾಗಿದೆ, ಅದು ಗಾಂಜಾ ಆಗ್ಬೋದು, ಅಫೀಮ್ ಆಗ್ಬೋದು, ಇನ್ನೇ ಬೇರೆ ಬೇರೆ ಮಾದಕ ವಸ್ತುಗಳಾಗ್ಬೋದು. ಈ ತರದಲ್ಲಿ ಬಂದಂತ ಸಂದರ್ಭದಲ್ಲಿ ಈ ಒಂದು ಇದು ದೊಡ್ಡ crime ಆಗುತ್ತೆ, ಏನ್ ಮಾಡೋದು ಅಂತಕ್ಕಂಥದ್ದು ಅವ್ರಿಗೆ ಚಿಂತೆ ಆಗುತ್ತೆ. ಅವರು ಏನ್ ಮಾಡೋದು ಅಂತಕ್ಕಂಥದ್ದನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ನೋಡ್ರಿ ನಮ್ಗೆ ಆಲ್ರೆಡಿ cyber crime ನವ್ರನ್ನ ಕನೆಕ್ಷನ್ಸ್ ಇದೆ, ಅವ್ರು ಆಲ್ರೆಡಿ ನಮ್ಮನ್ನ ಕನೆಕ್ಟ್ ಮಾಡಿದ್ದಾರೆ. ಆ ದಿಸೆಯಿಂದಾಗಿ ನೀವೇನಾದ್ರೂ ಆ cyber crime ನವ್ರ ಜೊತೆ ಏನೋ ಒಂದು ಒಪ್ಪಂದವನ್ನ ಮಾಡ್ಕೊಂಡು ಅವ್ರು ಇಂತಿಷ್ಟು ಹಣ ಅಂತ ಕೊಟ್ರೆ ನೀವು ಇಲ್ಲೇ ಡೀಲ್ ಅನ್ನ ಮುಗಿಸ್ಕೋಬಹುದು, ಮುಂದೆ ಇದು ಕೇಸ್ ಆಗದೆ ಇರೋ ಹಾಗೆ ತಪ್ಪಿಸ್ಕೋಬಹುದು ಎಂಬುದಾಗಿ ಅವ್ರು ಹೇಳ್ತಾರೆ. ಎಲ್ಲೋ ಇಂಜಿನಿಯರು ನಾವು ಇದರಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತಕ್ಕಂಥವ್ರು ಆಯ್ತು ಅವ್ರಿಗೆ ಕರೆಯನ್ನ ಟ್ರಾನ್ಸ್ಫರ್ ಮಾಡಿ ಅಂದಾಗ, ನೋಡಿ ಈಗ್ಲೇ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಎಂಬುದಾಗಿ ಟ್ರಾನ್ಸ್ಫರ್ ಮಾಡೋ ರೀತಿನಲ್ಲಿ cyber crime ಇಲಾಖೆಯ ಅಧಿಕಾರಿಗಳ ಜೊತೆ ಮಾತಾಡಿ ಎಂಬುದಾಗಿ ಅವರು ಒಂದು ಕರೆಯನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಆ ಕಡೆಯಿಂದ ಅವರು ಮಾತನಾಡ್ತಾರೆ, ನಾವು cyber crime ನಿಂದ ಮಾತನಾಡ್ತಾ ಇರೋದು, ಫೆಡೆಕ್ಸ್ ಕಂಪ್ನಿಗೆ ಈ ತರದ ಒಂದು ಮಾದಕ ವಸ್ತು ನಿಮ್ಮ ಅಡ್ರೆಸ್ ಅಲ್ಲಿ ಬಂದಿದೆಯಂತೆ, ಇದರ ಮುಂದಿನ ಆಕ್ಷನ್ ಅನ್ನ ತೆಗೆದುಕೊಂಡ್ರೆ ಬಹಳ ಅದು ಗಂಭೀರವಾಗಿರ್ತದೆ. ಈಗ ನಿಮ್ಗೆ ಗೊತ್ತಿದ್ದ ಹಾಗೆ ಈ ಗಾಂಜಾ, ಈ ಅಫೀಮು ಅಥವಾ ಮಾದಕ ವಸ್ತುಗಳ ಒಂದು crime ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಆ ದಿಸೆಯಿಂದಾಗಿ ನೀವು ಆದಷ್ಟು ಈ ಲೆವೆಲ್ ನಲ್ಲೇ ಇದನ್ನ ತಪ್ಪಿಸ್ಕೊಳ್ಳೋದು ಒಳ್ಳೇದು, ನೋಡಿ ಏನ್ ಮಾಡ್ತೀರಾ ಎಂಬುದಾಗಿ ಅವ್ರ ಜೊತೆ ಈ ತರದಲ್ಲಿ ಮಾತನಾಡ್ತಾರೆ. ಕನ್ಸೋಲ್ ಮಾಡೋ ರೀತಿ ಅಥವಾ ಇದರಿಂದ ತಪ್ಪಿಸ್ಕೊಳ್ಳೋಕೆ ಏನ್ ನಾವು ಸಹಾಯ ಮಾಡ್ಬೋದು ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ ಅವರು. ನಿಜವಾಗ್ಲೂ ಅವರು ಅಸಲಿ ಅಧಿಕಾರಿಗಳಲ್ಲ, ಅವರು ಒಂದು ನಕಲಿ ಅಧಿಕಾರಿಗಳು. ಅವರು ಮಾತನಾಡ್ತಾ ಹೋಗ್ತಾರೆ. ಮಾತನಾಡಿದ್ಮೇಲೆ ಎಲ್ಲೋ ಒಂದ್ ಕಡೆ ಈ ಮಾನ ಮರ್ಯಾದೆ ಇವೆಲ್ಲ ಅಂತಕ್ಕಂಥ ಈ ಜನ ನಾವಿದೀವಲ್ಲ, ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇದನ್ನ ತಪ್ಪಿಸ್ಕೊಂಡ್ರು ಸಾಕಪ್ಪ ಅಂತ ಹೇಳಿ ಏನ್ ಮಾಡೋದು ಅಂತ ಅವ್ರನ್ನೇ ಕೇಳ್ತೀವಿ. ಅವ್ರು ಹೇಳ್ತಾರೆ, ನೋಡ್ರಿ ಇಂತಿಷ್ಟು ಹಣವನ್ನ ನೀವು ಕೊಟ್ಬಿಡಿ, ನಾವ್ ಇದನ್ನ ಇಲ್ಲಿಗೆ ಮುಚ್ಚಾಕ್ಬಿಡ್ತೀವಿ. ಈ ತರದಲ್ಲಿ ಅವರು ಕಮ್ಯುನಿಕೇಟ್ ಅನ್ನ ಮಾಡ್ತಾರೆ. ಮಾಡಿದಂತ ಸಂದರ್ಭದಲ್ಲಿ ನಾವು ತಪ್ಪಿಸ್ಕೋಬೇಕು, ಇನ್ ಮುಂದೆ ಆಗ್ತಕ್ಕಂಥ ಕೇಸ್ಗಳು, ಜೈಲ್ಗಳು ತಪ್ಪಿಸ್ಕೋಬೇಕು ಅಂತ ಹೇಳಿ ಎಷ್ಟ್ ಕೊಡ್ಬೇಕು ಏನು ಅಂತ ಸಂಭಾಷಣೆಯನ್ನ ನಡೆಸಿದಾಗ ಅವರು ಹೇಳ್ತಾರೆ ಇಂತಿಷ್ಟು ಕೊಡಿ ಅಂತ. ಆಗ ನಾವೇನ್ ಮಾಡ್ತೀವಿ, ಅವ್ರು ಕೇಳಿದ ಹಣವನ್ನ ಕೊಟ್ಟು ಇದರಿಂದ ಕೈ ತೊಳ್ಕೊಂಡ್ರೆ ಸಾಕಪ್ಪ ಅಂತೇಳಿ ಅಲ್ಲಿಗೆ ನಾವು ಆ ವಿಚಾರವನ್ನ ಮುಚ್ಚು ಹಾಕಿಸುವ ಪ್ರಯತ್ನವನ್ನ ಮಾಡ್ತೀವಿ. ಅಂದ್ರೆ ಇದೊಂದ್ ರೀತಿ ನಾವು ಕೂಡ ತಪ್ಪಲ್ಲಿ ತಪ್ಪನ್ನ ಮಾಡಿದಾಗಾಯ್ತು. ಹಾಗಾದ್ರೆ ಇಂಥ ಒಂದು ಸನ್ನಿವೇಶದಲ್ಲಿ ಈ ಇಂಜಿನಿಯರು ಎಷ್ಟು ಹಣವನ್ನ ಕಳ್ಕೊಂಡ್ರು ಅನ್ನೋದನ್ನ ಮಾಹಿತಿ ನಮ್ಗೆ ದೊರಕಿದೆ.
ಎರಡು ಪಾಯಿಂಟ್ ಎರಡು ಒಂದು ಕೋಟಿ ಹಣವನ್ನ ಕಳ್ಕೊಂಡಿದ್ದಾರೆ. WhatsApp ಕಾಲ್ ನಲ್ಲಿ ಮಾತಾಡ್ತಕ್ಕಂತ ಅವರು ಹೇಳಿದ್ರಂತೆ, ನೀವು ಹಣವನ್ನ ಈ ಈ ಅಕೌಂಟ್ಗಳಿಗೆ ಕಳಿಸ್ಕೊಡಿ, ನಾವು ಇದನ್ನ ಮುಚ್ಚಾಕ್ತಿವಿ, ಯಾರ್ಯಾರಿಗೆ ಹಣ ಕೊಡ್ಬೇಕು ಅವ್ರಿಗೆಲ್ಲ ಕೊಟ್ಟು ನಾವು ಮುಗಿಸ್ತೀವಿ, ಈ ಅಕೌಂಟ್ಗೆ ಇಷ್ಟ ಹಾಕಿ ಈ ಅಧಿಕಾರಿಗಳು, ಈ ಅಕೌಂಟ್ಗೆ ಇಷ್ಟ ಹಾಕಿ ಈ ಅಧಿಕಾರಿಗಳು, ಇವರು ಲಾಯರು, ಇವ್ರು ಇನ್ನೋರು, ಇವರು ಪೊಲೀಸ್ ಅಧಿಕಾರಿಗಳು, ಇವರು crime ಆಫೀಸರ್ಸು, ಇವರು ಮೇಲಧಿಕಾರಿಗಳು, ಏನೇನೋ ಹೇಳಿ ಇವ್ರು ಏನ್ ಮಾಡ್ತಾರೆ, ಹಣವನ್ನ ಆ ಅಕೌಂಟು ಈ ಅಕೌಂಟ್ ಅಂತೆಲ್ಲ ಹಾಕಿಸ್ಕೊಳ್ತಾರೆ. ಸರಿ, ಯಾವಾಗ ಆ ಹಣ ಹಂತ ಹಂತವಾಗಿ ಹೋಗಿ ಅವ್ರಿಗೆ ಬೀಳುತ್ತೋ ಅವ್ರು ಸದ್ಯಕ್ಕೆ ಸುಮ್ನಾಗಿರ್ತಾರೆ. ನೋಡಿ, crime ನಲ್ಲಿ ಎಲ್ಲೋ ಒಂದ್ ಕಡೆ ಈ ಆನ್ಲೈನ್ crime ಮಾಡ್ತಕ್ಕಂಥವ್ರು ಒಂದು ಸಾರಿ ರುಚಿ ನೋಡಿದ್ರೆ ಮತ್ತೆ ಅವರು ಆ ರುಚಿಗೆ ಅಂಟ್ಕೊಂಡಿರ್ತಾರೆ, ಮತ್ತೆ ಮತ್ತೆ ನಮ್ಮನ್ನ ಪೀಡಿಸ್ತಿರ್ತಾರೆ. ಇಲ್ಲೂ ಇಂಜಿನಿಯರ್ ಕತೆ ಅದೇ ಆಗಿದ್ದು. ಅವರು ಸ್ವಲ್ಪ ದಿನ ಬಿಟ್ಕೊಂಡು ಮತ್ತೆ ಕರೆ ಮಾಡಿದ್ರಂತೆ, ನೋಡಿ ಈಗ ಮತ್ತೆ ಅದೇನೋ ಸಮಸ್ಯೆ ಆಗಿದೆ, ನೀವಿಷ್ಟು ಹಣವನ್ನ ಕೊಡ್ರಿ, ನಾವು ಮತ್ತೆ ಇದನ್ನ ಮುಚ್ಚಾಕ್ತಿವಿ ಅಂತ. ಅನುಮಾನಗೊಂಡಂತ ಇಂಜಿನಿಯರ್ ಆಲ್ರೆಡಿ ಒಂದು ದೊಡ್ಡ ಮಟ್ಟದ ಹಣವನ್ನ ಕಳ್ಕೊಂಡಿದ್ದಾರೆ. ಅವರು ಮತ್ತೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಈ ಕೇಸ್ ಹೀಗಾಗಿದೆ ಅಂತಕ್ಕಂತ ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡ್ತಾರೆ. ಆ ಕಂಪ್ಲೇಂಟ್ ಅನ್ನ ಹಿಡಿದುಕೊಂಡು ಮುಂದುವರೆದಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಕೆಡ್ಡಕ್ಕೆ ಬೀಳಿಸ್ತಾರೆ. ಕೆಲವು ಸಂದರ್ಭದಲ್ಲಿ ಕೆಡ್ಡಕ್ಕೆ ಬೀಳ್ದೇ ಇರೋರು ಇರ್ಬೋದು. ಆ ರೀತಿಯಿಂದಾಗಿ ನಾವು ಪೊಲೀಸ್ ಅಧಿಕಾರಿಗಳು ಈ ರೀತಿಯ ಕೆಲಸವನ್ನ ಮಾಡುವ ಮುನ್ನ ನಾವು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಾದ್ರೆ ಈ ಒಂದು digital arrest ಅಂದ್ರೆ ಏನು, ಯಾವ ರೀತಿ ನಡೆಸ್ತಾರೆ ಇವರು? digital arrest ಅಂತ ಹೇಳಿದ್ರೆ ಪೊಲೀಸ್ ಅವರ ಸೋಗಿನಲ್ಲಿ ಈ ಆನ್ಲೈನ್ ನಲ್ಲಿ ವಿಚಾರಣೆಯನ್ನ ನಡೆಸೋದು, ಇದನ್ನ ನಾವು digital arrest ಅಂತ ಕರಿತೀವಿ. ಅವರು ನೇರವಾಗಿ ನಮ್ ಜೊತೆ ಭೇಟಿ ಆಗಲ್ಲ, ಕೇವಲ WhatsApp ಕಾಲ್ಗಳನ್ನ ಮಾಡಿ ಆ WhatsApp ಕಾಲಲ್ಲೇ ಈ ಎಂಕ್ವೈರಿ ಎಲ್ಲ ಮಾಡ್ತಾರೆ. ಅದು ಪೊಲೀಸಿನವರ ಸೋಗ್ನಲ್ಲಿ. ನಾವು ಹಾಲಿ ಪೊಲೀಸಿನವರೇ ಅಂತಕ್ಕಂಥ ಒಂದು ಮಟ್ಟದಲ್ಲಿ ಅವ್ರು ಮಾತನಾಡ್ತಾರೆ, ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿರ್ತಾರೆ. ಈ ಒಳ್ಳೆಯವ್ರಿಗಿಂತ ಈ ಕಳ್ಳರು ಜಾಸ್ತಿ ಜಾಸ್ತಿ ವಿಚಾರಗಳನ್ನ ತಿಳ್ಕೊಬಿಟ್ಟಿರ್ತಾರಂತೆ. ಹಾಗೆ ಎಲ್ಲ ಒಂದ್ ಕಡೆ ಹೀಗೆ ಬಹುತೇಕವಾಗಿ ಈ digital arrest ಅನ್ನ ಮಾಡ್ತಾರೆ. ಇದಕ್ಕೆ ನಮ್ ಪರಿಹಾರ ಏನಂತ ಹೇಳಿದ್ರೆ, ನಾವು ಯಾರಾದ್ರೂ ಈ ತರ ಕೊರಿಯರ್ ಹೆಸರಿನಲ್ಲೋ ಅಥವಾ ಆನ್ಲೈನ್ ಕಾಲ್ಗಳನ್ನು ಮಾಡಿ, WhatsApp ಕಾಲ್ಗಳನ್ನ ಮಾಡಿ, ಅಥವಾ ನಮ್ಗೆ ಬೇರೆ ಬೇರೆ ಅಶ್ಲೀಲ ಸಂದೇಶಗಳನ್ನ ಕಳಿಸಿ ಅದ್ರ ಮೂಲಕ ಎದುರಿಸ್ತಕ್ಕಂಥದ್ದು, ಅಥವಾ ಆನ್ಲೈನ್ ಅಲ್ಲೇ ಕರೆಗಳನ್ನ ಮಾಡಿ ನಾವು ಈ ಇಲಾಖೆಯವರು, ಈ ಇಲಾಖೆಯವರು, ನಾವು ಈ ತರ crime ಇಲಾಖೆಯವರು ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಗೆ ಆನ್ಲೈನ್ ಅಲ್ಲೇ ಹೇಳಿ ಎದುರಿಸಿ ನಮ್ಮ ಹತ್ರ ಹಣಗಳನ್ನ ಕೇಳಿದ್ರೆ ನಾವು ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕು. ನಾನು ಇಲ್ಲಿ ನಿಮ್ಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ನಾವು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ, ನನ್ಗೆ ಯಾವುದೇ ಈ ತರದ ಲಿಂಕ್ಗಳಿಲ್ಲ ಅಂತ ಹೇಳಿದ್ರೆ ನಾವ್ ಯಾಕೆ ಹೆದರ್ಕೋಬೇಕು? ನಾವೇನ್ ಮಾಡ್ಬೇಕು, ಆ ತರದ ಕರೆಗಳು ಬಂದಾಗ ಆ ಕರೆಗಳನ್ನ ಅಲ್ಲಿಗೆ ಸ್ತಬ್ಧ ಮಾಡಿ ಮುಂದೆ ನಾವು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡ್ಬೇಕು. ಪೊಲೀಸ್ನವರು ಅದರ ವಿಚಾರಣೆಯನ್ನ ಮಾಡ್ತಾರೆ. ಅವರು ಯಾವ ಕಾಲ್ನಿಂದ ಕರೆ ಬಂತು, ಎಲ್ಲಿಂದ ಬಂತು, ಈ ತರ ಎಲ್ಲ ವಿಚಾರಗಳನ್ನ ಅವರು ಕಲೆ ಹಾಕಿ ಆಮೇಲೆ ಅವರು ವಿಚಾರಣೆಯನ್ನ ಮಾಡಿ ಕಂಡುಹಿಡಿತಾರೆ. ಅದಕ್ಕೆ ನಾವು ಪಬ್ಲಿಕ್ ಅಂತ ನಾವಿದೀವಲ್ಲ, ನಾವು ಮೊದಲು ಎಚ್ಚೆತ್ಕೋಬೇಕು. ಆ ತರ ಯಾವ್ದಾದ್ರು ಕರೆಗಳು ಬಂದಾಗ ನಾವು ಬಹಳ ಜವಾಬ್ದಾರಿಯುತವಾಗಿ ನಾವು ಸ್ವಲ್ಪ ಕೆಲಸವನ್ನು ಮಾಡಿದ್ರೆ ಇಂಥವರಿಂದ ತಪ್ಪಿಸ್ಕೋಬಹುದು. ನಮ್ಮ ನಮ್ಮ ಹಣಗಳನ್ನ ನಾವು ನಾವು ಉಳಿಸ್ಕೋಬಹುದು. ನಾವು ಕಷ್ಟಪಟ್ಟ ಹಣಗಳನ್ನ ಬೇರೆ ಯಾವ್ದೋ ವಂಚಕರಿಗೆ ಕೊಡೋದ್ರಲ್ಲಿ ಏನ್ ಅರ್ಥ ಇದೆ? ಬಹಳ ಅನ್ಯಾಯ. ಆ ದಿಸೆಯಿಂದಾಗಿ ಆನ್ಲೈನ್ ಕರೆಗಳನ್ನ ಅಥವಾ ಆನ್ಲೈನ್ ಅಲ್ಲಿ ನಡೀತಕ್ಕಂಥ ಈ ರೀತಿಯ ಸಂಭಾಷಣೆಗಳನ್ನ ಆದಷ್ಟು ಸ್ತಬ್ಧ ಮಾಡಿ ಮುಂದಿನ ರಕ್ಷಣಾ ಇಲಾಖೆ ನಮ್ಗೇನಿದೆಯೋ ಆ ಇಲಾಖೆಗೆ ಮುಟ್ಟಿಸಿ ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಇದು ಇವತ್ತಿನ ಒಂದು ಅವೇರ್ನೆಸ್ ವಿಡಿಯೋ ಆಗಿದೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಭಾರತದಾದ್ಯಂತ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ. ದಯಮಾಡಿ ಶೇರ್ ಮಾಡಿ, ಜೊತೆಗೆ ಒಂದು ಲೈಕ್ ಮಾಡೋದ್ರ ಮೂಲಕ ಜೊತೆಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನಾನು ಈ ರೀತಿಯಾದ ಹೊಸ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿ ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.